ಕಬ್ಬಿನ ಬೆಲೆ ಏರಿಕೆಗೆ ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ರೈತ ಬೆಳೆದ ಕಬ್ಬಿಗೆ 3500 ರೂಪಾಯಿ ಬೆಲೆ ಘೋಷಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳು ರಸ್ತೆ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಹಾಗೂ ಸರ್ಕಾರಕ್ಕೆ ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಹಲವಾರು ರೈತ ಮುಖಂಡರು ಮಾತನಾಡಿದರು. ರೈತ ಎಂದರೆ ಅನ್ನದಾತ, ಏಕೆಂದರೆ ಅವರು ತಮ್ಮ ಕಠಿಣ ಪರಿಶ್ರಮದ ಮೂಲಕ ಬೆಳೆಗಳನ್ನು ಬೆಳೆದು ಪ್ರತಿಯೊಬ್ಬರಿಗೂ ಆಹಾರವನ್ನು ಒದಗಿಸುತ್ತಾರೆ. ಅನ್ನದಾತ ಎಂದರೆ ಅನ್ನವನ್ನು ಕೊಡುವವನು ಎಂದರ್ಥ. ಮತ್ತು ರೈತರು ದೇಶದ ಆರ್ಥಿಕತೆಯ ಅಡಿಪಾಯವಾಗಿದ್ದು ಅವರು ನೀಡುವ ಆಹಾರದಿಂದ ನಮ್ಮೆಲ್ಲರ ಜೀವನ ಸಾಧ್ಯ. ಅಂತಹ ರೈತನಿಗೆ ಇಂದು ಸಂಕಷ್ಟ ಎದುರಾಗಿದೆ. ಅವರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಘೋಷಣೆ ಮಾಡುವಂತೆ ಆಗ್ರಹಿಸಿದರು. ರೈತ ದೇಶದ ಬೆನ್ನೆಲುಬು ಎನ್ನುವ ಸರ್ಕಾರ ಕೂಡಲೇ ಎಚ್ಚೆತ್ತು ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಆಗ್ರಹಿಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಪ್ರಾರಂಭವಾಗಿದೆ. ಮುಂಬರುವ ದಿನಗಳಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಗುವುದು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಿನ ರೈತ ಮುಖಂಡರು ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.
ಸಾರ್ವಜನಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ, ಮುಂದಿನ ದಿನಮಾನದೊಳಗ ನೀವು ಈ ನೋಡ್ರಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಗುಪ್ತ ಮತದಾನ ಕೊಟ್ಟಾರ. ನಮ್ಮ ನಾಯಕರಂತ ಹೇಳ್ಕೊಳ್ಳೋ ಅವರನ್ನು ಬದಲಿ ಮಾಡುವಂತ ಶಕ್ತಿ ಕೊಟ್ಟಿದಾರ. ಆದ್ರೆ ನೀವು ಎಲ್ಲಿವರೆಗೆ ಬದಲು ಮಾಡಂಗಿಲ್ಲ, ಅಲ್ಲಿವರೆಗೆ ಈ ವ್ಯವಸ್ಥೆ ಬದಲಿ ಆಗಂಗಿಲ್ಲ. ನೋಡ್ರಿ, ಅವ್ರ ಮಕ್ಕಳನ್ನ ರಾಜಕಾರಣ ತರೋ ಸಂಬಂಧ ಅವರು ಶತಾಯಗತಾಯ ಪ್ರಯತ್ನ ಮಾಡ್ತಾರ, ಅವರು ಕುಟುಂಬದ ಪ್ರತಿಷ್ಠೆಗಾಗಿ ಬಡದಾಡ್ತಾರ. ಇಲ್ಲ ರೈತರ ಸಂಬಂಧ ಯಾರು ಒಬ್ರು ಕಿಂಚಿತ್ತನು ಅದ್ರ ಬಗ್ಗೆ ಏನೂ ಕೇಳ್ತಾ ಇಲ್ಲ. ಅದಕ್ಕೆ ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವರು ಪ್ರತಿಷ್ಠೆಗಾಗಿ ಬಡದಾಡಕತ್ತಾರ. ಈ ವ್ಯವಸ್ಥೆಯನ್ನ ನೀವು ಬದಲಿ ಮಾಡುವಂತದ್ದು ಮಾಡ್ರಿ. ರೈತ ಕುಲಕ್ಕಾಗಿ ಯಾರು ಹೋರಾಟ ಮಾಡ್ತಾರಲ್ಲ ಅಂತ ಪೆನಲ್ ಅನ್ನ, ಅಂತ ವ್ಯಕ್ತಿಯನ್ನ ಮುಂದಿನ ದಿನಮಾನದಾಗ ಆರಿಸ್ತಿರ್ಲಿಲ್ಲ ಅಂತಂದ್ರ ಮಣ್ಣು ತಿನ್ಬೇಕಾಗ್ತದ ಮುಂದಿನ ದಿನಮಾನದಾಗ. ಅದಕ್ಕ ಸರ್ಕಾರ ಎಚ್ಚೆತ್ತುಕೊಂಡು, ನಾನು ಈ ಸಭೆಯ ಮೂಲಕ ಹೇಳೋದಿಷ್ಟೇ, ಸರ್ಕಾರ ಮೊದಲು ರೈತರಿಗಾಗಿ ಆದ್ಯತೆ ಕೊಡಿ. ನಮಗ ನೀರಾವರಿ ಮಾಡ್ರಿ, ಎಲ್ಲಿ ನೀರಾವರಿ ಇಲ್ಲ ಅಲ್ಲಿ ನೀರಾವರಿ ಮಾಡ್ರಿ, ಬೆಳೆದಂತ ಬೆಳೆಗಳಿಗೆ ಒಂದು ಬೆಂಬಲ ಬೆಲೆಯನ್ನ ಕೊಡ್ರಿ. ನಾವು ಸುಮಾರು ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಯಾರು ಬೆಂಬಲ ಬೆಲೆ ಬಗ್ಗೆನ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಇವತ್ತಿಗೆ 11 ವರ್ಷ ಮುಗಿದು ಹೋದು, ನೀವೇನ್ ಮಾಡಾಕತ್ತೀರಿ? ಮಾತೆತ್ತಿದ್ರೆ ಬರೇ ರೈತ ರೈತ ರೈತ, ಬರೇ ರೈತರನ್ನ ತುಳಿಯುವಂತ ವ್ಯವಸ್ಥೆ ಆಗಾಕತ್ತದ. ಅದಕ್ಕ ಈಗ ನಮ್ಮ ಹಿರಿಯರು ಕೇಳಿದಂತ ಕಬ್ಬಿನ ಬೆಲೆಗೆ 3500 ನೀವು ಕೊಡ್ಲಿಲ್ಲ ಅಂತಂದ್ರ ನಾವು ನಮ್ಮ ಹಿರಿಯರ ಜೊತೆ ಚರ್ಚೆ ಮಾಡಿ ಹೋರಾಟದ ರೂಪುರೇಷೆಗಳನ್ನ ಬದಲಿ ಮಾಡ್ತೀವಿ. ಗುರ್ಲಾಪುರದವ್ರು ಕುಂತಂತವ್ರು NH4 ಹೋಗ್ತೀವಿ ಅಂತ ಹೇಳಿ ಈಗ ಆಗಲೇ ಹೇಳಿದಾರ, ನೀವು ಎಚ್ಚೆತ್ಕೋಬೇಕು. ಯಾಕಂತಂದ್ರ ರೈತರ ಹೋರಾಟ ಯಾವ ಮಟ್ಟದಾಗ ಭಾರತ ದೇಶದೊಳಗ ಆಗ್ತದ ಅನ್ನೋದನ್ನ ದಿಲ್ಲಿ ಹೋರಾಟ ನೋಡಿ ನೀವು ಕಂಡುಕೊಂಡಿದ್ದೀರಿ. ನಿಮಗ ಒಂದು ಸಾರಿ ವಾರ್ನ್ ಮಾಡಿದಾರ ನಮಗ ಆ ದಿಲ್ಲಿ ಹೋರಾಟದೊಳಗ ನಮ್ಮ ರೈತರ, ಆದ್ರೂ ನೀವು ಬದಲಾವಣೆ ಆಗ್ಲಿಲ್ಲ ಅಂತಂದ್ರ ನಾವು ಮುಂದಿನ ದಿನಮಾನದಾಗ ಈ ಸರ್ಕಾರನ ಬದಲಾವಣೆ ಮಾಡುವಂತ ವ್ಯವಸ್ಥೆಯನ್ನು ಮಾಡಬೇಕಾಗ್ತದ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈ ಕಿವಿಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಇಂಟೆಲಿಜೆನ್ಸಿ ಮಾಹಿತಿ ಇರ್ತಾವ, ಪ್ರತಿಯೊಂದು ಸರ್ಕಾರಿ ಏನ ನೀವು ಮಂತ್ರಿಗಳಿದ್ದೀರಿ, ಪ್ರತಿಯೊಂದು ಇಂಟೆಲಿಜೆನ್ಸ್ ಇರ್ತಾವ. ಒಬ್ಬರಾದ್ರೂ ತುಟಿ ಬಿಚ್ಚ್ರಿ, ರೈತರ ಬಗ್ಗೆ, ಕಾರ್ಖಾನೆ ಮಾಲೀಕರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ರಿ. ಅದಕ್ಕೆ ದಯಮಾಡಿ ಈ ವ್ಯವಸ್ಥೆಯನ್ನು ಬದಲಿ ಆಗಬೇಕು ಮತ್ತು ನಮ್ಗೆ 3500 ರೂಪಾಯಿ ನೀವು ಕಬ್ಬಿನ ಬಿಲ್ ಕೊಡಬೇಕು. ಅಲ್ಲಿ ಮಠ ಈ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಿ ಈ ಮೂಲಕ ಹೇಳಿ ನನ್ನ ಎರಡು ಮಾತನ್ನು.